Hi guys, how are you? Today I want to tell you about a government job. If you all are ready to watch the video, then let's go and watch the video.
Karnataka Veterinary Animal and Fisheries Science University KVAFSU ಒಂದು ಅಧಿಸೂಚನೆಯನ್ನು ಹೊರಡಿಸಿದೆ. ಒಟ್ಟು 25 ಹುದ್ದೆಗಳಿಗೆ ಈ ಒಂದು ಅಧಿಸೂಚನೆ ಹೊರಡಿಸಿದ್ದಾರೆ. ನೇಮಕಾತಿಗೆ ಅಪ್ಲಿಕೇಶನನ್ನು 25 ಪೋಸ್ಟಿಗೆ ಕಾಲ್ಫಾರ್ ಮಾಡಿದ್ದಾರೆ. ಅಪ್ಲಿಕೇಶನ್ ಹಾಕ್ಬೋದು. ಟೀಚಿಂಗ್ ಪೋಸ್ಟ್ಗೆ ಈ ಒಂದು ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ ನೋಡಿ. Karnataka Veterinary Animal and Fisheries Science University teaching post 25 number of post ಇದೆ. ಸ್ಯಾಲ್ರಿ ನೋಡೋದಾದರೆ 57,700ರಿಂದ 2,78,200 ರೂಪಾಯಿವರೆಗೂ ಸ್ಯಾಲ್ರಿ ಇರ್ತದೆ. ಕ್ವಾಲಿಫಿಕೇಷನ್ ನೋಡೋದಾದರೆ BVSc, MVSc, MPhil, PhD ಇರುತ್ತೆ. ಏಜ್ ಲಿಮಿಟ್ ನೋಡೋದಾದರೆ 38 to 43 years age ಇರುತ್ತೆ. Starting date apply November 14, 2025 ಇರುತ್ತೆ. Last date of apply December 13, 2025 ಇರುತ್ತೆ. ಅಫಿಷಿಯಲ್ ವೆಬ್ಸೈಟ್ ಬಂದು kvafsu.edu.in. ಈ ಒಂದು ವೆಬ್ಸೈಟಲ್ಲಿ ನೇರವಾಗಿ ಅಪ್ಲಿಕೇಶನನ್ನು ಹಾಕಬೇಕಾಗುತ್ತೆ. ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅಪ್ಲಿಕೇಶನ್ ಲಿಂಕ್ ಇರುತ್ತೆ. ನೀವು ಅದ್ರ ಮುಖಾಂತರ ಬೇಕಾದರೂ ನೋಡಿಕೊಂಡು ಅಪ್ಲಿಕೇಶನನ್ನು ಹಾಕ್ಬೋದು. ಇನ್ನು ಪೋಸ್ಟ್ ನೇಮ್ ಬಂದು ನೋಡೋಣ, ಕೆಟಗರಿ ಯಾವ್ಯಾವ ಥರ ಎಷ್ಟೆಷ್ಟು ಪೋಸ್ಟ್ ಇದೆ ಅಂತೇಳಿ. ಪ್ರೊಫೆಸರ್ ಪೋಸ್ಟ್ಗೆ ಐದಿದೆ, ಅಸೋಸಿಯೇಟ್ ಪ್ರೊಫೆಸರ್ ಪೋಸ್ಟ್ಗೆ ಐದಿದೆ, ಅಸಿಸ್ಟೆಂಟ್ ಪ್ರೊಫೆಸರ್ಗೆ 15 ಪೋಸ್ಟಸ್ ಇದೆ. ಟೋಟಲಿ 25 ಪೋಸ್ಟಸ್ ಆಯಿತು. ಇನ್ನು ನೆಕ್ಸ್ಟ್ ಅರ್ಹತಾ ಮಾನದಂಡಗಳನ್ನು ನೋಡೋದಾದರೆ, ಮೊದಲು ಪ್ರಾಧ್ಯಾಪಕರು. ಪ್ರಾಧ್ಯಾಪಕರು ಅಂದರೆ professor. SAU/SU, sorry, SVU deemed ವಿಶ್ವವಿದ್ಯಾನಿಲಯ ಅಥವಾ ಯಾವುದೇ ಇತರ ಮಾನ್ಯತೆ ಪಡೆದ ವಿದ್ಯಾಲಯದಿಂದ ಪಶುವೈದ್ಯಕೀಯ ವಿಜ್ಞಾನ ಮತ್ತು ಪಶುಸಂಗೋಪನೆಯಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿರಬೇಕಾಗುತ್ತೆ. ಇನ್ನು SAU, SVU deemed ವಿಶ್ವವಿದ್ಯಾಲಯ ಅಥವಾ ಯಾವುದೇ ಇತರ ಮಾನ್ಯತೆ ಪಡೆದ ವಿದ್ಯಾಲಯದಿಂದ ಸಂಬಂಧಿತ ವಿಷಯದಲ್ಲಿ ಗ್ರೇಡಿಂಗ್ ವ್ಯವಸ್ಥೆಯನ್ನು ಅನುಸರಿಸುವಾಗಲೆಲ್ಲ ಕನಿಷ್ಠ 55%, ಅಂದರೆ SC ST 50 ಇರುತ್ತೆ, ಬೇರೆಯವರಿಗೆ ಜನರಲ್ನವ್ರಿಗೆ 55% ಅಥವಾ ಪಾಯಿಂಟ್ ಸ್ಕೇಲ್ನಲ್ಲಿ ಸಮಾನ ದರ್ಜೆಯೊಂದಿಗೆ ಸ್ನಾತಕೋತ್ತರ ಪದವಿಯನ್ನು ತೇರ್ಗಡೆ ಮಾಡಿರಬೇಕಾಗುತ್ತೆ. ಇನ್ನು ಅಸೋಸಿಯೇಟ್ ಪ್ರೊಫೆಸರ್ ಪೋಸ್ಟ್ಗೆ ಕ್ವಾಲಿಫೈಡ್ ನೋಡೋದಾದರೆ, SAU, SVU deemed ವಿಶ್ವವಿದ್ಯಾಲಯ ಅಥವಾ ಯಾವುದೇ ಇತರ ಮಾನ್ಯತೆ ಪಡೆದ ವಿದ್ಯಾಲಯದಿಂದ ವೈದ್ಯಕೀಯ ವಿಜ್ಞಾನ, ಪಶುವೈದ್ಯಕೀಯ ವಿಜ್ಞಾನ ಮತ್ತು ಪಶುಸಂಗೋಪನೆಯಲ್ಲಿ ಸ್ನಾತಕೋತ್ತರ ಪದವಿ, SAU, SVU deemed ವಿಶ್ವವಿದ್ಯಾಲಯ ಅಥವಾ ಯಾವುದೇ ಇತರ ಮಾನ್ಯತೆ ಪಡೆದ ವಿದ್ಯಾಲಯದಿಂದ ಸಂಬಂಧಿತ ವಿಷಯದಲ್ಲಿ ಗ್ರೇಡಿಂಗ್ ವ್ಯವಸ್ಥೆಯನ್ನು ಅನುಸರಿಸುವಲ್ಲೆಲ್ಲ ಕನಿಷ್ಠ ಅಂಕಗಳು ಅಂದರೆ ಆ್ಯಸ್ it is 55, SC STಗೆ 50 ಅಥವಾ ಪಾಯಿಂಟ್ ಸ್ಕೇಲ್ನಲ್ಲಿ ಸಮಾನ ದರ್ಜೆಯೊಂದಿಗೆ ಸ್ನಾತಕೋತ್ತರ ಪದವಿಯನ್ನು ಕೂಡ ಕಂಪ್ಲೀಟ್ ಮಾಡಿರಲೇಬೇಕಾಗುತ್ತೆ. ನೆಕ್ಸ್ಟು ಅಸಿಸ್ಟೆಂಟ್ ಪ್ರೊಫೆಸರ್ ಪೋಸ್ಟಿಗೆ ನೋಡೋದಾದರೆ, ಇದು ಕೂಡ ಸೇಮ್ ಟು ಸೇಮು qualification ಕೇಳಿದ್ದಾರೆ. SC ST ಅಭ್ಯರ್ಥಿಗಳಿಗೆ 50% ಇರುತ್ತೆ, ಜನರಲ್ನವ್ರಿಗೆ 55%ಲ್ಲಿ. ಈ ಒಂದು ಅರ್ಹತೆಯ ಸ್ಕೇಲ್ನಲ್ಲಿ ಯಾವ್ಯಾವ ಪೋಸ್ಟಿಗೆ ಆ ಎಜುಕೇಷನ್ನು ಎಲ್ಲೆಲ್ಲಿ ನಿಮಗೆ ಅನ್ವಯಿಸುತ್ತೋ ಅಲ್ಲೆಲ್ಲ ಕೂಡ ಅವ್ರು ಕೇಳಿರ್ತಕ್ಕಂಥ ಕ್ವಾಲಿಫಿಕೇಷನ್ನು ಮಿನಿಮಮ್ ಆಗಿ 55%ಗೆ ಕಂಪ್ಲೀಟ್ ಮಾಡಿರಬೇಕಾಗುತ್ತೆ. ಈ ಒಂದು ವಿದ್ಯಾ ಅರ್ಹತೆ ಉಳ್ಳವರು ಈ ಒಂದು ಅಪ್ಲಿಕೇಶನ್ ಹಾಕಲಿಕ್ಕೆ ಎಲಿಜಿಬಲ್ ಆಗಿರ್ತಾರೆ. ನೀವು ನೋಟಿಫಿಕೇಷನನ್ನು ಪೂರ್ತಿಯಾಗಿ ಓದಿ ಅರ್ಥ ಮಾಡಿಕೊಂಡ ನಂತರವೇ ಈ ಒಂದು ಪೋಸ್ಟ್ಗೆ ಅಪ್ಲಿಕೇಶನನ್ನು ಹಾಕತಕ್ಕದ್ದು. ತಪ್ಪಿದಲ್ಲಿ ಯಾವ ಯಾವ ಪೋಸ್ಟಿಗೆ ಯಾವ ಯಾವ ಅರ್ಹತೆ ಮಾನದಂಡಗಳು ಇವೆ ಎಂಬುದು ನಿಮಗೆ ಅರ್ಥವಾಗುವುದಿಲ್ಲ. ಹಾಗಾಗಿ ನೋಟಿಫಿಕೇಷನನ್ನು ಪೂರ್ತಿಯಾಗಿ ಓದಿಕೊಳ್ಳಿ. ವಯೋಮಿತಿ ನೋಡೋದಾದರೆ, ವಯಸ್ಸಿನ ಮಿತಿ ಸಹಾಯಕ ಪ್ರಾಧ್ಯಾಪಕರಿಗೆ, ಅಂದರೆ ಅಸಿಸ್ಟೆಂಟ್ ಪ್ರೊಫೆಸರಿಗೆ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕದಂದು, ಯಾವತ್ತು ಅಪ್ಡೇಟ್ ಮಾಡ್ತೀವಿ, ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡ್ತೀವಲ್ಲ, ಆ ಒಂದು ದಿನಾಂಕಕ್ಕೆ ಅನ್ವಯವಾಗುವಂತೆ ಈ ಒಂದು ಏಜ್ ಲಿಮಿಟನ್ನು ಮಾಡಿರ್ತಾರೆ. ಹಾಗಾಗಿ ನೀವು 38 ವರ್ಷ OBC ಜನರಲ್ನವ್ರಿಗೆ ಮತ್ತು SC STನವ್ರಿಗೆ 41 ವರ್ಷ, ಪ್ರವರ್ಗ 1ನವ್ರಿಗೆ 43 ವರ್ಷ, ಜನರಲ್ ನಾರ್ಮಲ್ನ ಜನರಲ್ನವ್ರಿಗೆ 38, OBC ಅವರಿಗೆ 41, SC ST ಪ್ರವರ್ಗ 1ಗೆ 43 ಇಯರ್ಸು ಏಜ್ ಲಿಮಿಟ್ ಇರುತ್ತೆ. ಈ ಒಂದು ಏಜಿನವರು ಈ ಒಂದು ಅಪ್ಲಿಕೇಶನನ್ನು ಹಾಕಬಹುದು. ಈ ಒಂದು ಅಪ್ಲಿಕೇಶನ್ನಿಗೆ ಅಸಿಸ್ಟೆಂಟ್ ಪ್ರೊಫೆಸರ್ಗೆ ಬೇರೆ ಕ್ವಾಲಿಫಿಕೇಷನ್ ಇರುತ್ತೆ, ಪ್ರೊಫೆಸರ್ಗೆ ಬೇರೆ ಕ್ವಾಲಿಫಿಕೇಷನ್ ಇರುತ್ತೆ, ಅಸೋಸಿಯೇಟ್ ಪ್ರೊಫೆಸರ್ಗೆ ಬೇರೆ ಕ್ವಾಲಿಫಿಕೇಷನ್ ಇರುತ್ತೆ. ಇದನ್ನು ನೋಡಿ ನೀವು ಎಲಿಜಿಬಲ್ ಯಾವ ಕ್ಯಾಟಗರಿ, ಯಾವ ಕೆಲಸಕ್ಕೆ ಎಲಿಜಿಬಲ್ ಆಗಿದ್ದೀರಿ ಅಂತ ನೋಡಿಕೊಂಡು ನೀವು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಎಲ್ಲದಕ್ಕೂ ಕೂಡ ವೇತನ ಶ್ರೇಣಿಯು ಅಷ್ಟೇ. ಪ್ರೊಫೆಸರ್ಗೆ 1,44,000ದಿಂದ, ಪ್ರೊಫೆಸರ್ ಐದು ಹುದ್ದೆ ಇದೆಯಲ್ಲ, ಆ ಐದು ಹುದ್ದೆಗೆ 1,44,000ದಿಂದ 2,78,000ದವರೆಗೂ ಪ್ರೊಫೆಸರ್ ಪೋಸ್ಟ್ಗೆ ಸ್ಯಾಲ್ರಿ ಇರುತ್ತೆ. ನೆಕ್ಸ್ಟು ಅಸೋಸಿಯೇಟ್ ಪ್ರೊಫೆಸರ್ ಪೋಸ್ಟ್ಗೆ 1,31,400 ರೂಪಾಯಿನಿಂದ 2,17,100 ರೂಪಾಯಿವರೆಗೆ ಅಸೋಸಿಯೇಟ್ ಪ್ರೊಫೆಸರ್ಗೆ ಸ್ಯಾಲ್ರಿ ಫಿಕ್ಸ್ ಮಾಡಿರ್ತಾರೆ. ನೆಕ್ಸ್ಟು ಅಸಿಸ್ಟೆಂಟ್ ಪ್ರೊಫೆಸರ್ಗೆ 57,700ರಿಂದ 1,82,000 ಅಸಿಸ್ಟೆಂಟ್ ಪ್ರೊಫೆಸರ್ಗೆ ಸ್ಯಾಲ್ರಿಯನ್ನು ಫಿಕ್ಸ್ ಮಾಡಿದ್ದಾರೆ. ಇನ್ನು ಅಪ್ಲಿಕೇಶನ್ ಫೀಸ್ ನೋಡೋದಾದರೆ, ಜನರಲ್ ಮೆರಿಟ್ನವ್ರಿಗೆ second A, second B, third A, third B, ಅಂದರೆ OBCನವ್ರಿಗೆ, ಜನರಲ್ನವ್ರಿಗೆ 1000 ಇರುತ್ತೆ. ಇನ್ನು SC ST ಪ್ರವರ್ಗ 1ನವ್ರಿಗೆ 500 ರೂಪಾಯಿಗಳು ಸ್ಯಾಲ್ರಿಯನ್ನು, ಸಾರಿ, 500 ರೂಪಾಯಿ ಶುಲ್ಕವನ್ನು ವಿಧಿಸಲಾಗುತ್ತೆ. ಇನ್ನು ಆಯ್ಕೆ ಪ್ರಕ್ರಿಯೆಯನ್ನು ನೋಡೋದಾದರೆ ಸ್ನೇಹಿತರೆ, ವಿದ್ಯಾರ್ಥಿಗಳ ಕಿರುಪಟ್ಟಿ ಮತ್ತು ಆಯ್ಕೆಯನ್ನು ನಿಗದಿತ ಅರ್ಹತೆ, ಅಂದರೆ ಅಂಕಪಟ್ಟಿ ಮತ್ತು ಶಿಕ್ಷಕರ ನೇಮಕಾತಿಗಾಗಿ ಮಾರ್ಗಸೂಚಿಗಳ ಆಧಾರದ ಮೇಲೆ ನಿಯಂತ್ರಿಸಲಾಗುತ್ತದೆ. ಆನ್ಲೈನ್ನಲ್ಲಿ ಸಲ್ಲಿಸಿದ ಮಾಹಿತಿಯನ್ನು ಮಾತ್ರ ಅರ್ಹತೆ ಮತ್ತು ಅಥವಾ ಕಿರುಪಟ್ಟಿಯನ್ನು ನಿರ್ಧರಿಸಲು ಪರಿಗಣಿಸಲಾಗುತ್ತದೆ. ಅರ್ಜಿ ಸಲ್ಲಿಸುವುದು ಹೇಗೆ? ಎಲ್ಲ ಅಭ್ಯರ್ಥಿಗಳು ಆ್ಯಸ್ ಯೂಶುವಲ್ಲು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಮೊದಲು ನೀವು ಈ ಪೋರ್ಟಲನ್ನು ಓಪನ್ ಮಾಡಿಕೊಂಡು ನೀವು ರಿಜಿಸ್ಟ್ರ್ ಮಾಡ್ಕೋಬೇಕಾಗುತ್ತೆ. ರಿಜಿಸ್ಟ್ರ್ ಮಾಡ್ಕೊಂಡು ಆದ ನಂತರ ನೀವು ಲಾಗಿನ್ ಮಾಡ್ಕೋಬೇಕಾಗುತ್ತೆ. ಲಾಗಿನ್ ಮಾಡ್ಕೊಂಡಾದಮೇಲೆ ಅದು ಕೇಳ್ತಕ್ಕಂಥ ಎಲ್ಲ ಪ್ರತಿಯೊಂದು ಡಾಕ್ಯುಮೆಂಟನ್ನು ಕೂಡ ಅಪ್ಲೋಡ್ ಮಾಡಿ, ಅದರ ಜೊತೆಗೆ ಪಾಸ್ಪೋರ್ಟ್ ಸೈಜ್ ಒಂದು ಫೋಟೋ, ನಿಮ್ಮ ಸಿಗ್ನೇಚರು, ಕ್ಯಾಸ್ಟ್ ಸರ್ಟಿಫಿಕೇಟ್ SC STನವರಿಗೆ must and should ಇರುತ್ತೆ. ಇದನ್ನೆಲ್ಲ ಹಾಕಿ ನೀವು ಸಬ್ಮಿಟ್ ಮಾಡಿ ಫೈನಲ್ ಸಬ್ಮಿಟನ್ನು ಕೊಡಬೇಕಾಗುತ್ತೆ. ಇನ್ ಕೇಸ್ ಏನಾದರೂ ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ನೆಟ್ವರ್ಕ್ ಎರರು ಅಥವಾ ಬ್ರೌಸರ್ ಏನಾದರೂ ಕ್ಲೋಸ್ ಆಗಿ ಅಥವಾ ವೆಬ್ಸೈಟಲ್ಲಿ ಏನಾದರೂ ಸ್ಟ್ರಕ್ ಆದರೆ ನೀವು ರೀ ಲಾಗಿನ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಆದರೆ ಒನ್ ಟೈಮ್ ನಿಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಆದರೆ ಅದು ತಿದ್ದುಪಡಿಗೆ ಅವಕಾಶ ಇರೋದಿಲ್ಲ. ಹಾಗಾಗಿ ನೀವು ಎಚ್ಚರಿಕೆಯಿಂದ ಈ ಒಂದು ಅಪ್ಲಿಕೇಶನನ್ನು ಹಾಕಬೇಕಾಗುತ್ತೆ. ಇಷ್ಟು PDF ಲಿಂಕಲ್ಲಿ PDF ಇರುತ್ತೆ. ನೀವು PDF ನೋಡೋದಾದರೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, Karnataka Veterinary Animal and Fisheries Sciences University. ಈ ಒಂದು ಯೂನಿವರ್ಸಿಟಿಯಿಂದ ಎಲ್ಲ ನಾವು ಪ್ರತಿಯೊಂದು ವಿವರವನ್ನು ಕೂಡ ನಾವಿಲ್ಲಿ ತಿಳಿಸಿ ಹೇಳಲಿಕ್ಕಾಗೋದಿಲ್ಲ, ಯಾಕೆಂದರೆ 9 ಪೇಜ್ ನೋಟಿಫಿಕೇಷನ್ ಇದೆ. ನೀವು ಲಿಂಕ್ ಮುಖಾಂತರ ಕ್ಲಿಕ್ ಮಾಡಿ ಈ ನೋಟಿಫಿಕೇಷನನ್ನು ಓದ್ಕೋಬೋದಾಗಿರುತ್ತೆ. ಪೂರ್ತಿಯಾಗಿ ಓದ್ಕೊಂಡು ಪ್ರತಿಯೊಂದು ವಿಚಾರನೂ ಇದರಲ್ಲಿ ಕೊಟ್ಟಿರ್ತಾರೆ. Application opening date, application closing date, ಯಾವ ಯಾವ ಪೋಸ್ಟ್ಗೆ ಯಾವ ಯಾವ ಸ್ಕೇಲ್ ಸ್ಯಾಲ್ರಿ ಇರುತ್ತೆ, ಯಾವ ಯಾವ ಪೋಸ್ಟ್ಗೆ ಯಾವ ಯಾವ ಎಜುಕೇಷನ್ ಕಂಪಲ್ಸರಿ ಆಗಿರುತ್ತೆ, ಈ ಒಂದು ಹುದ್ದೆಗೆ ಅನುಸಾರವಾಗಿ ಕ್ವಾಲಿಟೀಸನ್ನು ಇಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ. ಇದನ್ನು ಕಂಪ್ಲೀಟ್ ನೀವು ನೋಡಿ ನಂತರ ನೀವು ಅಪ್ಲಿಕೇಶನನ್ನು ಹಾಕಬೇಕಾಗುತ್ತೆ. ಈ ಪೂರ್ತಿ ಡೀಟೇಲ್ಸನ್ನು ನಾವು ನೋಡ್ತಾ ಹೋಗೋದಾದರೆ ತುಂಬ ಸಮಯ ಹಿಡಿಯುತ್ತೆ. ಸಮಯದ ಅಭಾವದಿಂದ ನಾವು ವಿಡಿಯೋ ಶಾರ್ಟ್ ಆಗಿರಲಿ ಅಂತೇಳಿ ಎಲ್ಲದನ್ನು ತೋರ್ಸೋಕ್ಕೆ ಹೋಗ್ತಾ ಇಲ್ಲ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯೋಕ್ಕೆ ಹೋಗ್ಬೇಡ್ರಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ನೋಡಿ, ಲಿಂಕ್ ಕೊಟ್ಟಿರ್ತೀವಿ. ಆ ಮುಖಾಂತರ ನೀವು ಹೆಚ್ಚಿನ ಮಾಹಿತಿಯನ್ನು.